ಅಕ್ರಮ ಗೋವುಗಳ ಸಾಗಾಟ ತಡೆಯುವಂತೆ ಒತ್ತಾಯಿಸಿ ಭಟ್ಕಳ ಬಿಜೆಪಿ ಮಂಡಲ ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಬಕ್ರೀದ್ ಹಬ್ಬ ಸಮೀಪಿಸಿದಂತೆ ಭಟ್ಕಳದಲ್ಲಿ ಅಕ್ರಮವಾಗಿ ಹಿಂಸಾತ್ಮಕ ರೀತಿಯಲ್ಲಿ ವಾಹನಗಳಲ್ಲಿ ಬೇರೆ ಬೇರೆ ತಾಲೂಕು ಹಾಗೂ ಜಿಲ್ಲೆಗಳಿಂದ ಹಸು, ಕೋಣಗಳನ್ನು ತಂದು ಭಟ್ಕಳದಲ್ಲಿ ಹಲವಾರು ಕಡೆ ಕಟ್ಟಿಹಾಕಲಾಗಿದೆ. ಇದರ ಬಗ್ಗೆ ಇಂದಿನ ಸರ್ಕಾರ, ಪೊಲೀಸ್ ಇಲಾಖೆ ಗೋಹತ್ಯೆ ನಿಷೇಧ ಕಾಯ್ದೆಗೆ ಯಾವುದೇ ರೀತಿಯ ಮಾನ್ಯತೆ ನೀಡದೇ ಇರುವುದು ಖಂಡನೀಯ. ಬಿಜೆಪಿ ಅಧಿಕಾರದ ಅವಧಿಯಲ್ಲಿ ಭಟ್ಕಳದ ಎಲ್ಲಾ ಪೊಲೀಸ್ ಚೆಕ್ ಪೋಸ್ಟ್ಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದವು. ಸಚಿವರ ಕೃಪಕಟಾಕ್ಷದಿಂದ ಯಾವುದೇ ಚೆಕ್ ಪೋಸ್ಟ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿ ಸಹಾಯ ಆಯುಕ್ತರು ಡಾಕ್ಟರ್ ನಯನಾ ಎನ್ ಹಾಗೂ ಡಿವೈಎಸ್ಪಿ ಮಹೇಶ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು.
ಯಾರು? ಒಂದು ಈ ರಾಜ್ಯದ ಸರ್ಕಾರ, ಈ ಸರ್ಕಾರ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇಲ್ಲಿಯ ಅಧಿಕಾರಿಗಳು ಹೊಣೆ, ಎಲ್ಲಾ ಅಧಿಕಾರಿಗಳು. ಅಥವಾ ನೀವು ಆ ಗೋವನ್ನ ತಡಿಲಿಲ್ಲ ಆದ್ರೆ ನಮ್ಮ ಕಾರ್ಯಕರ್ತರು ತಡೆಯುವುದು ಅನಿವಾರ್ಯವಾಗಿದೆ. ತಡೆದಾಗ ಕಾನೂನು ಚೌಕಟ್ಟಿನಲ್ಲಿ ಏನ್ ನಡೀತದೋ ಅದೊಂದು ಭಾಗ. ಆದ್ರೆ ನಾವು ತಡಿಬೇಕಾದ್ರೆ ಎಲ್ಲ ಹೋರಾಟಕ್ಕೆ ಸಿದ್ಧರಾಗಿ ನಾವು ತಡಿತಾ ಇದ್ದೇವೆ. ಆದ್ರೆ ಅದಕ್ಕಾದ ಅನಾಹುತಗಳು ನಮ್ಗೆ ಹೇಳ್ಬೋದು ಅಧಿಕಾರಿಗಳು, ಅದಕ್ಕಾದ ಅನಾಹುತಗಳು ನೀವೇ ಅನುಭವಿಸ್ಬೇಕಾದ ಸಾಕಷ್ಟು ಕಷ್ಟಗಳನ್ನ ಗೋ ರಕ್ಷಣೆಗಾಗಿ ಅನುಭವಿಸಿದ್ದೇವೆ ನಾವು. ನಮ್ಮ ಇತಿಹಾಸದ ಪುಟಗಳನ್ನು ನೋಡಿದು ಗೋ ರಕ್ಷಣೆಗಾಗಿ ತಮ್ಮನ್ನ ತಾವು ಬಲಿದಾನ ಕೊಟ್ಟಂತ ಇತಿಹಾಸಗಳಿದೆ. ಅದು ರಾಮಾಯಣದ ಕಾಲದಲ್ಲಿ ಇರ್ಬೋದು.
ಪ್ರತಿಭಟನೆಯಲ್ಲಿ ಹಿಂದೂ ಸಂಘಟನೆ ಮುಖಂಡ ಗೋವಿಂದ್ ನಾಯಕ್, ಮುಖಂಡರಾದ ಮಾಜಿ ಶಾಸಕರಾದ ಸುನಿಲ್ ಬಿ ನಾಯಕ್, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಈಶ್ವರ್ ನಾಯಕ್, ಮಂಡಲಾಧ್ಯಕ್ಷ ಲಕ್ಷ್ಮಣ ನಾರಾಯಣ್ ನಾಯಕ್, ಜಿಲ್ಲಾ ಉಪಾಧ್ಯಕ್ಷ ಶ್ರೀಕಾಂತ್ ನಾಯಕ್, ಗೋವಿಂದ್ ನಾಯಕ್, ರಾಜೇಶ್ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಲೋಕೇಶ್ ನಾಯಕ್, VVC.